Nayana Bhargava news ಮುಖ್ಯಾಂಶಗಳು. ಅನ್ನದಾಸೋಹ ಕಾರ್ಯ ದೇಸಾಯಿ ಅವರಿಂದ ನಿರಂತರ ನಡೆಯುತ್ತಿರಲಿ, ಡಾಕ್ಟರ್ ಚನ್ನವೀರದೇವರು. ವಿಶ್ವ ದಾಸೋಹ ಪ್ರಯುಕ್ತ ಅನ್ನ ಸಂತರ್ಪಣೆ. ವಾರ್ತೆಗಳ ವಿವರ. ಪ್ರಭುಗೌಡ ದೇಸಾಯಿ ಅವರಿಂದ ಪ್ರತಿ ವರ್ಷ ಅನ್ನ ದಾಸೋಹ ಕಾರ್ಯ ನಿರಂತರವಾಗಿ ನಡೆಯುತ್ತಿರಲಿ ಎಂದು ಕುಂಟೋಜಿ ಹಿರೇಮಠ ಸಂಸ್ಥಾನದ ಡಾಕ್ಟರ್ ಚನ್ನವೀರದೇವರು ಹೇಳಿದರು. ಅವರು ರವಿವಾರ ಪಟ್ಟಣದ ಹುಡ್ಕೋ ಬಡಾವಣೆಯ ಹೇಮರೆಡ್ಡಿ ವೃತ್ತದ ಬಳಿಯ ಉದ್ಯಾನವನದಲ್ಲಿ ವಿಶ್ವ ದಾಸೋಹ ದಿನಾಚರಣೆ ಹಾಗೂ ತ್ರಿವಿಧ ದಾಸೋಹಿ ಶತಾಯುಷಿ ಡಾಕ್ಟರ್ ಸಿದ್ಧಲಿಂಗ ಶ್ರೀಗಳ, ಜ್ಞಾನಯೋಗಿ ಸಿದ್ದೇಶ್ವರ ಶ್ರೀಗಳ ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಅವರ ತಂದೆಯವರಾದ ದಿವಂಗತ ಶ್ರೀ ಚೆನ್ನಣ್ಣ ದೇಸಾಯಿ ಅವರ ಸ್ಮರಣೋತ್ಸವ ಸ್ಮರಣಾರ್ಥ ಅನ್ನ ಸಂತರ್ಪಣೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಅವರು ಮಾತನಾಡಿದರು. ಉತ್ತರಾಯಣ ಪುಣ್ಯ ಪರ್ವಕಾಲದಲ್ಲಿ ತುಮಕೂರು ಸಿದ್ಧಗಂಗಾ ಶ್ರೀಗಳು, ಸಿದ್ದೇಶ್ವರ ಶ್ರೀಗಳು ಸ್ವರ್ಗಕ್ಕೆ ಹೋದಂತೆ ಚ- ಚೆನ್ನಣ್ಣ ದೇಸಾಯಿ ಅವರು ಸಹ ಆ ಪುಣ್ಯ ಪರ್ವ ಕಾಲದಲ್ಲಿ ಲಿಂಗೈಕ್ಯರಾಗಿ ಸ್ವರ್ಗ ವಾಸಿಯಾಗಿದ್ದಾರೆ. ಇವರೆಲ್ಲರ ಸ್ಮರಣಾರ್ಥ ಅನ್ನ ಸಂತರ್ಪಣೆ ಮಾಡಲಾಗುತ್ತಿದ್ದು, ಚೆನ್ನಣ್ಣ ದೇಸಾಯಿ ಅವರು ಯಾರೊಬ್ಬರಿಗೂ ತೊಂದರೆ ನೀಡದ ವ್ಯಕ್ತಿಯಾಗಿ ಆದರ್ಶ ಜೀವನವನ್ನು ನಡೆಸಿದ್ದಾರೆ. ಅಂತಹ ಪುಣ್ಯ ಗರ್ಭದಲ್ಲಿ ತಂದೆ ತಾಯಿಗಳ ಒಳ್ಳೆಯ ಗುಣಗಳನ್ನ ಮೈಗೂಡಿಸಿಕೊಂಡು ಸಾರ್ಥಕ ಜೀವನವನ್ನ ಸಾಗಿಸುತ್ತಿದ್ದಾರೆ ಎಂದರು.
ಯಾವಾಗ ಪ್ರಾರಂಭ ಆಗಿದೆ ಅಂದ್ರೆ ಅದು ಜನವರಿ ಮಾಸದಲ್ಲಿ ಪ್ರಾರಂಭ ಆಗ್ತದೆ. ಯಾರು ಜನವರಿ ಮಾಸದಲ್ಲಿ ಲಿಂಗೈಕ್ಯರಾಗಿದಾರ ಅಂದ್ರ ಒಂದನೇದ್ದು ಸಿದ್ಧಗಂಗೆ ಮಹಾಸ್ವಾಮಿಗಳು ಈ ಜನವರಿ ತಿಂಗಳದಲ್ಲಿಯೇ ಲಿಂಗೈಕ್ಯರಾಗಿದ್ದಾರೆ. ಸಿದ್ದೇಶ್ವರ ಮಹಾಸ್ವಾಮಿಗಳು ಕೂಡ ಈ ಜನವರಿ ತಿಂಗಳದಲ್ಲಿಯೇ ಲಿಂಗೈಕ್ಯರಾಗ್ಯಾರ. ಅದರಂತೆ ಚನ್ನಣ್ಣ ದೇಸಾಯಿಯು ಕೂಡ ಜನವರಿ ಮಾಸದಲ್ಲಿ ಲಿಂಗೈಕ್ಯರಾಗ್ಯಾರ. ಯಾರು ಉತ್ತರಾಯಣದ ಪುಣ್ಯಕಾಲದಲ್ಲಿ ಲಿಂಗೈಕ್ಯರಾಗ್ಯಾರೋ ಅವರೆಲ್ಲ ಸ್ವರ್ಗ ಪ್ರಾಪ್ತಿಯಾಗ್ಯಾರ ಅನ್ಲಿಕ್ಕೇನೆ ಈ ದಾಸೋಹ ದಿನದ ಆಚರಣೆ ಮಾಡ್ತಾ ಇದೆ. ಒಬ್ರು ಆ, ಸಮಾಜವನ್ನ ಒಡೆದಾಳುವ ವ್ಯಕ್ತಿಗಳನ್ನು ಹುಡ್ತಿದ್ರು, ಸಮಾಜವನ್ನ ಒಟ್ಟಿಗೆ ಒಯ್ಯುವ ವ್ಯಕ್ತಿಗಳನ್ನ ತಯಾರು ಮಾಡಿದವರೇ ಅದು ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳು. ಈ ನಾಡಿಗೆ ವಿದ್ಯೆದಾನ, ಕಾಯಕ ಮತ್ತು ದಾಸೋಹಗಳ ಪರಿಕಲ್ಪನೆಯನ್ನ ಕೊಟ್ಟವರು ಮೊದಲು ಬಸವಣ್ಣನವರು. ಆ ಬಸವಣ್ಣನ ಆದರ್ಶವನ್ನ ಪರಿಪಾಲಾಗಿ ಪಾಲಿಸಿಕೊಂಡು ಬಂದವರು ಅದು ಸಿದ್ ಸಿದ್ಧಗಂಗಾ ಮಹಾಸ್ವಾಮಿಗಳು ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೋರು. ಮಾತನಾಡಿದಂಗ ಅದ್ರ ತದ್ವಿರುದ್ಧ ಇರ್ತಾರ.
ಯಾರು ಮಾತನಾಡ್ತಾರೋ ಅದರಂಗ ಇದ್ದು ನಡೆದು ತೋರಿಸಿದವ್ರ ಬದುಕು ಯಾರ್ದು ಅಂದ್ರೆ ಅದು ಸಿದ್ದೇಶ್ವರ ಮಹಾಸ್ವಾಮಿಗಳದು. ನೋಡ್ಲಿಕ್ಕೆ ನಾವು ಪೂರ್ವ ಜನ್ಮದ ಪುಣ್ಯ ಮಾಡಿದ್ರೆ ಸಾಧ್ಯ ಆಗ್ತದೆ. ಚನ್ನಣ್ಣ ದೇಸಾಯಿ ನಾನು ಬಹಳ ಚೆನ್ನಾಗಿ ಬಲ್ಲೆ. ಒಂದು ಹಸಿರು ಎಲಿ ಮ್ಯಾಗನು ಆ ಕಾಲಿಟ್ಟಿದ್ದು ಗೊತ್ತಿಲ್ಲ, ಇನ್ನೊಬ್ರಿಗೆ ನೋವು ಮಾಡಿದ್ದು ಗೊತ್ತಿಲ್ಲ, ಇನ್ನೊಬ್ಬರಿಗೆ ತೊಂದರೆ ಕೊಟ್ಟಿದ್ದು ಗೊತ್ತಿಲ್ಲ, ಇನ್ನೊಬ್ಬರ ಆಸ್ತಿ ಹೊಡಿಬೇಕು ಅಂತ ಗೊತ್ತಿಲ್ಲ, ಇನ್ನೊಬ್ಬರಿಗೆ ನಿಂದೆ ಮಾಡೋದು, ಇನ್ನೊಬ್ಬರಿಗೆ ಕ್ರಿಟಿಸೈಸ್ ಮಾಡೋದು, ಇನ್ನೊಬ್ಬರಿಗೆ ಅಸಹ್ಯ ಮಾಡೋದು ಆ ವ್ಯಕ್ತಿಯ ರಕ್ತದೊಳಗೆ ಬರ್ಲಿಲ್ಲ ಚನ್ನಣ್ಣ ದೇಸಾಯಿ. ಅಂಥವ್ರ ಬಗ್ಗೆ ನಾವ್ ಎಷ್ಟು ಕೊಂಡಾಡಿದ್ರು ಕಡಿಮೆ. ಅಂಥವ್ರ ಮಗ ಆಗಿ ಪ್ರಭುದೇಸಾಯರು ತಂದೆ ಬುದ್ಧಿವಂತಿಕೆ, ಜಾಣತನ, ಎಲ್ಲಿ ನಾವು ಹೆಂಗಿರ್ಬೇಕು, ಎಲ್ಲಿ ಯಾವಾಗ ಹೇಗಿರ್ಬೇಕು, ಯಾವಾಗ ಎಲ್ಲಿ ಮಾತಾಡಬೇಕು, ಈ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲಿಂದ ಬರ್ತದ ಅಂದ್ರೆ ಅದು ತಾಯಿಯಿಂದ ಬರ್ತದೆ, ತಂದೆಯಿಂದ. ಮತ್ ತಮಗಾಗಿ ಮಾಡ್ತಾ ಇಲ್ಲ, ಸಮಾಜಕ್ಕಾಗಿ ತಮ್ಮ ತಂದೆಯವರ ಸ್ಮರಣಾರ್ಥ, ಗುರುಗಳ ಸ್ಮರಣಾರ್ಥ ನಾಲ್ಕು ಮಂದಿಗೆ ಅನ್ನ ಹಾಕುವ ಕೆಲಸ ಮಾಡೋದೈತಲ್ಲ, ಈ ಉದಾರತೆ ಗುಣ ಬಹಳ ದೊಡ್ಡದ ಮಟ್ಟಕ್ಕೆ ವಹಿಸ್ತದೆ. ವರ್ಷದಿಂದ ಎಲ್ಲರೂ ಬೆಳಿಗ್ಗೆ ಏಳಕ್ಕೆ ಪ್ರಾರಂಭ ಮಾಡಿದ್ರು ಬಾರಾತನನು ಅನ್ನ ನೀಡುವ ಕೆಲಸ ಈ ತಾಲೂಕಿನೊಳಗೆ ನೀಡ್ರಿ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಸುಮಾರು ಐವತ್ತು ಅರವತ್ತು ವಸಂತಗಳ ಕಾಲ ಚನ್ನಣ್ಣ ದೇಸಾಯಿ ಜೊತೆಗೆ ನಮ್ಮ ಗೌಡ್ತಿಯವರಾದ ಶ್ರೀ ಲಕ್ಷ್ಮೀಬಾಯಿ ತಾಯಿ ಗೌಡ್ತಿ ಅವ್ರ ಸೇವೆ ಬಹಳ ದೊಡ್ಡದು. ಅವ್ರ ಜೊತೆಗಿದ್ದ ಪತಿದೇವರು ದೇವರ ಜಾಗ ಕೂತಿವ ದೇವರಾದ್ರು. ಅದನ್ನ ನೋಡುವ ಭಾಗ್ಯ ನಮ್ಮ ಲಕ್ಷ್ಮೀಬಾಯಿ ಗೌಡ್ತಿಗೆ ಬಂತು ಅನ್ನೋದೇ ಒಂದು ದೊಡ್ಡ ಸೌಭಾಗ್ಯ. ಅವರು ಈ ಪುಣ್ಯ ಸ್ಮರಣೋತ್ಸವದೊಳಗ ಪಾಲ್ಗೊಂಡು ತನ್ನ ಮಕ್ಕಳಿಗೆ ಸಂಸ್ಕಾರವನ್ನ ಕೊಟ್ಟು ನಾಲ್ಕು ಮಂದಿಗೆ ಅನ್ನ ನೀಡುವ ಸಂಸ್ಕಾರ ಯಾರಿಂದ ಬಂತು ಅಂದ್ರೆ ಅದು ತಾಯಿಯಿಂದ ಬಂತು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷ ಆರ್ ಎಸ್ ಪಾಟೀಲ್ ಕೂಚ್ಬಾಳ್ ಮಾತನಾಡಿ, ಚನ್ನಣ್ಣ ದೇಸಾಯಿ ಅವರ ಜೀವನ ಶರಣರ ಜೀವನದಂತೆ ಆಧ್ಯಾತ್ಮಿಕ ಸತ್ಸಂಗದಿಂದ ಕೂಡಿತ್ತು ಮತ್ತು ಅವರು ಸತ್ಯವಂತರಾಗಿ ಜೀವನವನ್ನ ಸಾಗಿಸಿದ್ದರು ಎಂದರು.
ಮುದ್ದೇಬಿಹಾಳಕ್ಕೆ ನಾನು ಚಿಕ್ಕಂದಿನಿಂದ ಅವ್ರ ಜೀವನವನ್ನು ನಾನು ಭಾಳ ಹತ್ತಿರದಿಂದ ನೋಡ್ಕೊಂಡು ಬಂದಿದ್ದೆ. ನಮ್ಮೂರಿನ ಬೀಗರವರು ಪ್ರಭು ದೇಸಾಯಿ ಅವರ ತಾಯಿಯವರ ತವ್ರ ಮನೆ ನಮ್ಮೂರು, ಹಾಗಾಗಿ ನಮ್ಮ ಬಂಧುಗಳು, ನಾವಿಬ್ಬರು ಬಾಲ್ಯದಿಂದನೇ ಕೂಡಿ ಬೆಳೆದಿರ್ತಕ್ಕಂಥವ್ರು. ನಮ್ಮ ಮಾಂತಪ್ಪ ಕಾಕಾರವರು ಒಂದು ಮಾತನ್ನು ಹೇಳಿದರು, ಶರಣರ ಹಾಗೆ ಜೀವನ ನಡ್ಸ್ಕೊಂಡು ಬಂದರು ಅಂತ ಅನ್ನುವಂಥದ್ದು ಚನ್ನಣ್ಣ ದೇಸಾಯಿ ಕಾಕಾರವರು. ಅವ್ರು ಚಿಕ್ಕವರಿದ್ದಾಗಲಿಂದನೂ ಯಾವತ್ತೂ ಆಧ್ಯಾತ್ಮ, ಸತ್ಸಂಗ ಇದರೊಡನೆ ಕೂಡಿ ತಮ್ಮ ಜೀವನವನ್ನು ಇಡೀ ಜೀವನದುದ್ದಕ್ಕೂ ಅರ್ಥಪೂರ್ಣವಾಗಿ ಅವರ ಜೀವನವನ್ನು ಸಾಗಿಸ್ಕೊಂಡು ಬಂದರು. ಒಂದು ಘಟನೆಯನ್ನು ಕೂಡ ಅವ್ರು ನೆನಪಾಡ್ಕೊಂಡ್ರು, ಅದು ನಿಜಕ್ಕೂ ಸತ್ಯ ಘಟನೆ.
ಸುಳ್ಳು ಹೇಳ್ಬೇಕಂದ್ರೆ ಸುಳ್ಳು ಹೇಳೋದು ನನ್ನ ಕಡೆಯಿಂದ ಆಗುದಿಲ್ಲ ಅಂತ ಹೇಳಿದ್ರು. ಏನ್ ಬೇಕಾದ್ರಾಗಲಿ ಸುಳ್ಳು ಹೇಳುದಿಲ್ಲ ಅಂತ ಹೇಳಿದ್ರು. ಅಂದ್ರೆ ನಮ್ಮ ಬದುಕಿನೊಳಗೆ ನಾವು ಹೇಗೆ ನಾವು ನಡಿತೀವಿ ಅನ್ನೋಂಥದ್ದನ್ನ ಬಗ್ಗೆ ಬಹುಶಃ ಪುಣ್ಯ ಸ್ಮರಣೆಗಳನ್ನ ನಾವು ಯಾಕೆ ಅದನ್ನ ಮಾಡ್ತೀವಿ ಅಂದ್ರೆ ಅವರ ಆದರ್ಶ, ಅವರ ಜೀವನ, ಅವರ ನೀತಿ, ಅವರ ತತ್ವಗಳು, ಅವರ ನಡವಳಿಕೆಗಳು, ಅವರ ಮಾತುಗಳು ಅವೆಲ್ಲವೂ ಕೂಡ ನಮಗೂ ಕೂಡ ಪ್ರೇರಣೆ ಆಗಬೇಕಂತೇಳಿ, ನಮ್ಮ ಜೀವನ ಕೂಡ ಒಂದು ಅರ್ಥಪೂರ್ಣವಾಗಿ ಸಾಗಿಸ್ಬೇಕಂತೇಳಿ. ಬಹುಶಃ ನಮ್ಮ ಪ್ರಭುಗೌಡ ದೇಸಾಯಿ ಅವರು ಎಂಥ ಒಬ್ಬ ಸಹೃದಯ ಅಂತ ಅನ್ನುವಂಥದ್ರ ಬಗ್ಗೆ ಇಡೀ ನಮ್ಮ ತಾಲೂಕೆಲ್ಲ ನಮ್ಮ ಜಿಲ್ಲೆಯೊಳಗೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಪ್ರಭು ದೇಸಾಯಿ ಅಂದ್ರೆ ಒಳ್ಳೆ ವ್ಯಕ್ತಿಪ್ಪ, ಒಳ್ಳೆ ಮನುಷ್ಯ. ಇದಕ್ಕಿಂತ ಸಾರ್ಥಕತೆ ಬದುಕಿನ ಏನೈತೆ ಹೇಳ್ರಿ? ಜೀವನದಾಗ ಏನ್ ತೊಗೊಂಡು ಏನ್ ಮಾಡೋದು? ಬದುಕಿನೊಳಗೆ ಎಲ್ಲ ಪದವಿಗಳನ್ನ ತೊಗೊಂಡು ಹೋಗೋದಕ್ಕಿಂತ ನಾಲ್ಕು ಮಂದಿ ಒಳ್ಳೆಯವ್ರಿದ್ರು ಅಂತಂತ ಅಂದು ಹೋಗ್ಬಿಟ್ರೆ ಅಂದ್ರೆ ಸಾಕದು, ಆ ಜೀವನ ಒಂದ ಆ ಒಂದು ಅರ್ಥ ಬರ್ತದ. ಆ ರೀತಿ ಚನ್ನಣ್ಣ ದೇಸಾಯಿ ಅವರು ಜೀವನ ನಡೆಸ್ಕೊಂಡು ಹೋದ್ರು. ಬಹುಶಃ ಅವರ ಆಶೀರ್ವಾದ ಪ್ರಭು ದೇಸಾಯಿ ಜೊತೆಗೆ ನಮ್ಮ ನಮಗೊಬ್ಬ ಹಳೆಯ ಅಂತ ತಿಳ್ಕೊಂಡು ಹೇಳಿ ಅವರ ಆಶೀರ್ವಾದ ನಮಗೂ ಕೂಡ ಅವರು ಹಾಕಿ ಹೋದ್ರು. ಹೀಗಾಗಿ
ಈ ವೇಳೆ ಕಸಾಪ ನಿಕಟಪೂರ್ವ ಅಧ್ಯಕ್ಷ ಎಂಬಿ ನಾವದಗಿ, ಪುರಸಭೆಯ ಸದಸ್ಯೆ ಸಂಗಮ್ಮ ದೇವರಳ್ಳಿ, ಸಂಗಯ್ಯ ಸ್ವಾಮಿಗಳು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪ್ರಭುಗೌಡ ದೇಸಾಯಿ, ಆರ್ ಎಸ್ ಪಾಟೀಲ್ ಕೂಚ್ಬಾಳ್ ಅವರ ಬಳಗದಿಂದ ನೂತನ ವರ್ಷದ ಕ್ಯಾಲೆಂಡರ್ ಲೋಕಾರ್ಪಣೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಾ ಕುರುಬರ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ಮದರಿ, ಪ್ರಭುರಾಜ್ ಕಲಬುರಗಿ, ಗುರುಸಿದ್ದಯ್ಯ ಸ್ವಾಮಿಗಳು, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ, ಬಿಜೆಪಿ ಮಹಿಳಾ ಮುಖಂಡೆ ಕಾಶಿಬಾಯಿ ರಾಂಪುರ್, ಸತೀಶ್ ಕುಮಾರ್ ಹೊಸ್ವಾಲ್, ಮುರಳೀಕೃಷ್ಣ ಬೊಡ್ಡುಡಿಗೆ, ವಾಸುದೇವ್ ಶಾಸ್ತ್ರಿ, ಸಿಪಿ ಸಜ್ಜನ್, ಅಶೋಕ್ ನಾಡಗೋಡ್, ಸತೀಶ್ ಕುಲಕರ್ಣಿ, ಎಂಡಿ ಕುಂಬಾರ್, ರಾಹುಲ್ ಪಾಟೀಲ್, ಭರತ್ ಭೋಸ್ಲೆ, ಅರವಿಂದ್ ಕಾಶಿನಕುಂಟಿ, ಪ್ರಭುಗೌಡ ಪಾಟೀಲ್, ದೇವೇಂದ್ರ ವಾಲಿಕರ್ ಸೇರಿದಂತೆ ಪಟ್ಟಣದ ಗಣ್ಯರು ಉಪಸ್ಥಿತರಿದ್ದರು. ವಿಶ್ವದಾಸೋಹ ನಿಮಿತ್ತ ಅನ್ನ ಸಂತರ್ಪಣೆ ನೆರವೇರಿಸಲಾಯಿತು. ಸಿದ್ದು ಹೆಬ್ಬಾಳ್ ಸ್ವಾಗತಿಸಿದರೆ ಶ್ರೀಶೈಲ್ ಹೂಗಾರ್ ನಿರೂಪಿಸಿ ವಂದಿಸಿದರು.
ಓಂ ಸೋಮಾಯ ನಮಃ. ಓಂ ಪಂಚವಕ್ತ್ರಾಯ ನಮಃ. ಓಂ ಸದಾಶಿವಾಯ ನಮಃ. ಓಂ ವಿಶ್ವೇಶ್ವರಾಯ ನಮಃ.